ನಮಸ್ಕಾರ, ನಾನಿದಿನ ಬೆಂಡಿ ಮಸಾಲ ಮಾಡ್ಕೊಂಡು ಬಂದಿದ್ದೀನಿ. ಇದು ಪಂಜಾಬಿ ಡಾಬಾ ಶೈಲಿಲಿ ಮಾಡೋದು. ಹಾಗೆ ಸ್ವಲ್ಪ ಖಾರ ಖಾರವಾಗಿರುತ್ತೆ. ಚಪಾತಿ ಮಾತ್ರ ಅಲ್ಲದೆ ಎಲ್ಲ ಥರದ ರೊಟ್ಟಿಗೂ ಇದು ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟ್. ಬನ್ನಿ ವಿಡಿಯೋ ನೋಡ್ತಾ ಹೋಗೋಣ. ನಾನು ಕಾಲು ಕೆ ಜಿ ಬೆಂಡೆಕಾಯಿನ ತೊಳೆದು ಕಾಟನ್ ಬಟ್ಟೆಯಲ್ಲಿ ಒರೆಸಿಟ್ಕೊಂಡಿದ್ದೀನಿ. ತಲೆ ಮತ್ತು ಬುಡದ ಭಾಗವನ್ನು ತೆಗೆದು ಒಂದು ಇಂಚು ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಳ್ಳೋಣ. ಈಗ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ. ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋಣ, ಅಂದರೆ ಒಂದು ಸೌಟು ಎಣ್ಣೆ ಕಾಯೋಕೆ ಬಿಡೋಣ. ಈಗ ಹೆಚ್ಚಿರುವ ಬೆಂಡೆಕಾಯಿ ಹೋಳುಗಳನ್ನು ಹಾಕೋಣ. ಹಾಗೆ ಮೀಡಿಯಮ್ ಉರಿಲಿ ನಾಲ್ಕರಿಂದ ಐದು ನಿಮಿಷ ಫ್ರೈ ಮಾಡ್ತಾ ಹೋಗೋಣ. ಅಂದರೆ ಬೆಂಡೆಕಾಯಿ ಮೇಲೆ ಎಣ್ಣೆ ಕಾಣ್ತಾ ಬರಬೇಕು. ನೋಡಿ, ಬೆಂಡೆಕಾಯಿ ಇಷ್ಟು ಫ್ರೈ ಮಾಡಾಯಿತು. ಈಗ ಗ್ಯಾಸ್ ಆಫ್ ಮಾಡೋಣ. ಬೆಂಡೆಕಾಯಿನ ಒಂದು ತಟ್ಟೆಗೆ ತೆಗಿತಾ ಬರೋಣ. ಪುನಃ ಅದೇ ಬಾಣಲೆ ಇಡೋಣ. ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋಣ. ಈಗ ಕಾಲು ಸ್ಪೂನಷ್ಟು ಜೀರಿಗೆ, ಕಾಲು ಸ್ಪೂನಷ್ಟು ಸಾಸಿವೆ ಹಾಕೋಣ. ಹಾಗೆ ಸ್ವಲ್ಪ ಫ್ರೈ ಮಾಡ್ತಾ ಬರೋಣ. ಈಗ ಮೂರು ಈರುಳ್ಳಿನ ಸಣ್ಣದಾಗಿ ಹೆಚ್ಚಿ ಒಗ್ಗರಣೆ ಜೊತೆ ಹಾಕೋಣ. ಹಾಗೆ ಈರುಳ್ಳಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕು. ಈಗ ಪರಿಮಳಕ್ಕೆ ಕರಿಬೇವಿನ ಎಸಳನ್ನು ಹಾಕೋಣ. ಹಾಗೆ ಅರ್ಧ ಸ್ಪೂನಷ್ಟು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಪುನಃ ಫ್ರೈ ಮಾಡ್ತಾ ಹೋಗೋಣ. ಈರುಳ್ಳಿ ಈ ಹದಕ್ಕೆ ಫ್ರೈ ಆದಮೇಲೆ ಅರ್ಧ ಸ್ಪೂನು ಕೊತ್ತಂಬರಿ ಪುಡಿ, ಅರ್ಧ ಸ್ಪೂನು ಜೀರಿಗೆ ಪುಡಿ, ಅರ್ಧ ಸ್ಪೂನು ಅಚ್ಚ ಖಾರದ ಪುಡಿ, ಕಾಲು ಸ್ಪೂನು ಅರಿಶಿಣ, ಕಾಲು ಸ್ಪೂನು ಗರಂ ಮಸಾಲೆನ ಹಾಕೋಣ. ಈಗ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಫ್ರೈ ಮಾಡ್ತಾ ಹೋಗೋಣ. ಈಗ ಎರಡು ಬಾದಾಮಿ ಟೊಮೊಟೊ ಪ್ಯೂರಿ ಮಾಡಿ ಹಾಕೋಣ. ಪುನಃ ಮಿಕ್ಸ್ ಮಾಡೋಣ. ಸ್ಪೂನಷ್ಟು ಗಟ್ಟಿಯಾದ ಸಿಹಿ ಮೊಸರನ್ನು ಹಾಕೋಣ. ಹಾಗೆ ಮಸಾಲೆ ಜೊತೆ ಪುನಃ ಒಂದು ನಿಮಿಷದಷ್ಟು ಫ್ರೈ ಮಾಡೋಣ. ಒಂದು ಪ್ಲೇಟ್ ಮುಚ್ಚಿ ಮೂರು ನಿಮಿಷ ಕುದಿಯೋಕೆ ಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ. ಈಗ ಮುಚ್ಚಿದ ಪ್ಲೇಟು ತೆಗೆಯೋಣ. ಅಂದರೆ ಮೊಸರಿನಿಂದ ಎಣ್ಣೆ ಸಪ್ರೇಟಾಗಿ ಎಣ್ಣೆ ಕಾಣುವಷ್ಟು ಆಗಬೇಕು. ಈಗ ರುಚಿಗಾಗಷ್ಟು ಉಪ್ಪು ಹಾಕೋಣ. ಪುನಃ ಮಿಕ್ಸ್ ಮಾಡೋಣ. ಈಗ ಫ್ರೈ ಮಾಡಿದ ಬೆಂಡೆಕಾಯಿ ಹೋಳನ್ನು ಹಾಕೋಣ. ಹಾಗೆ ಮೀಡಿಯಮ್ ಉರಿಯಲ್ಲಿ ಇಟ್ಟು ಒಂದು ಪ್ಲೇಟ್ ಮುಚ್ಚಿ ಬೇಯೋಕ್ಕೆ ಬಿಡೋಣ ಒಂದು ನಾಲ್ಕು ನಿಮಿಷ. ಈಗ ಮುಚ್ಚಿದ ಪ್ಲೇಟು ತೆಗೆಯೋಣ. ಬೆಂಡೆಕಾಯಿ ಸ್ವಲ್ಪ ಬೆಂದಿದೆ. ಕೆಲವರಿಗೆ ಇಷ್ಟೇ ಇಷ್ಟ ಆಗುತ್ತೆ. ಸ್ವಲ್ಪ ಜಾಸ್ತಿ ಬೇಯಬೇಕು ಅಂದರೆ ಪುನಃ ಪ್ಲೇಟ್ ಮುಚ್ಚಿ ಬೇಯಿಸಿದರೆ ಸರಿ. ಈಗ ಬೆಂಡೆಕಾಯಿ ಮಸಾಲೆ ಕುಡಿದು ಈ ಹದಕ್ಕೆ ಬಂದಮೇಲೆ ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿ ಹಾಕೋಣ. ಈಗ ಮಸಾಲೆ ಜೊತೆ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ.
ಗ್ಯಾಸ್ ಆಫ್ ಮಾಡೋಣ. ರುಚಿ ರುಚಿಯಾದ ಪಂಜಾಬಿ ಡಾಬಾ ಶೈಲಿಯ ಬೆಂಡಿ ಮಸಾಲ ರೆಡಿ ಆಯಿತು. ಭಾಳ ಸಿಂಪಲ್ಲಾಗಿ ಮಾಡುವಂಥದ್ದು, ಹಾಗೆ ಒಂಥರ ಸ್ಪೆಷಲ್ ಟೇಸ್ಟು, ಹಾಗೆ ಪರಿಮಳನೂ ಜಾಸ್ತಿ. ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.